ಡೋರ್ ಹಾಕು ಫಸ್ಟು.
ಡೋರ್ ಹಾಕ್ರೋ ಬೇಗ
ರೆಡಿ, ರೋಲ್.
ಬಂತ ಮಾಸ್ಕೋ
ಮಾಸ್ಕ ತೆಗಿ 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 ಏನು ಕೇಳ.
ರೋಲಿಂಗ್ ಏಯ್ ನಾನು ರೋಲ್ ಸ್ವಲ್ಪ ರೈಟ್ ಬನ್ನಿ ರೋಲಿಂಗ್.
ರೋಲ್. ಆಕ್ಷನ್. ನೋಡ್ತಾ ಇರಿ, ಅಪ್ಪ ನಿಂತಿದ್ದಾರೆ. ಡೈಲಾಗ್.
ಅಪ್ಪಾಜಿ, ಪ್ಲೀಸ್ ನನ್ನ ಈ ವಿಚಾರದಲ್ಲಿ ನೀವು ತಡಿಬೇಡಿ. ಮದುವೆಗೂ ಮುಂಚೆ ಏನಾಯಿತು ಅದನ್ನು ನಾನು ಕೋರ್ಟಲ್ಲಿ ಹೇಳೇ ಹೇಳ್ತೀನಿ. ಆಗ ಮಂಜ ಯಾ ಎಂಥವ್ನು ರೆಡಿ
ಎಂಥವನು ಅಂತ ಎಲ್ರಿಗೂ ಗೊತ್ತಾಗುತ್ತೆ.
ಪಿ ಸಿ ಆ ಕಡೆ ಬನ್ನಿ ನೀವು, ಫೈಲ್ ಲೆಫ್ಟಿಗೆ ಬನ್ನಿ. ಹಾಂ ಅಲ್ಲಿ ಅಲ್ಲಿ ಬಂದು ಫೈಲ್ ಓಪನ್ ಮಾಡಿ ಏನೋ ತೋರಿಸ್ತಾ ಇರ್ತೀರ.
ಹಾಂ ಫಸ್ಟಿಂದ ತಗೊಬರ್ತೀರಾ
ರೆಡಿ.
Roll.
Rolling.
Action.
ಅಪ್ಪಾಜಿ, ಪ್ಲೀಸ್ ನನ್ನ ಈ ವಿಚಾರದಲ್ಲಿ ತಡಿ.
ಏ Production
ಸೌಂಡ್ ಮಾಡಬೇಡ್ರೋ. ready. P C P C ನೀವು ಫೈಲ್ ತಗೊಂಡು ಬನ್ನಿ ಡೈಲಾಗ್ ಮೇಲೆ ತಗೊಂಡೋಗಿ.
ready
ಹಾಂ, ರೆಡಿ.
ರೋಲ್.
ರೋಲಿಂಗ್.
ಆಕ್ಷನ್. ನೋಡ್ತಾ ಇರಿ ಮೇಡಮ್, ಹಂಗೆ ನಿಂತಿದ್ದಾರೆ. ಡೈಲಾಗ್.
ಅಪ್ಪಾಜಿ, ಪ್ಲೀಸ್ ನನ್ನ ಈ ವಿಚಾರದಲ್ಲಿ ತಡಿಬೇಡಿ ನೀವು. ಮದುವೆಗೂ ಮುಂಚೆ ಏನಾಗಿತ್ತೋ ಅದನ್ನು ನಾನು ಕೋರ್ಟಲ್ಲಿ ಹೇಳೇ ಹೇಳ್ತೀನಿ. ಆಗ ಆ ಮಂಜ ಎಂತವನು ಅಂತ ಎಲ್ರಿಗೂ ಗೊತ್ತಾಗುತ್ತೆ.
ಬೇಡಮ್ಮ, ದುಡುಕಿ ಅಂತ ನಿರ್ಧಾರ ತಗೋಬೇಡ. ಅದರಿಂದ ಮುಂದೆ ನಿನ್ನ ಜೀವಕ್ಕೆ ನಿನ್ನ ಜೀವನಕ್ಕೆ ತೊಂದರೆ ಆಗುತ್ತೆ. ನಿಮ್ಮದು ಮೇಡಮ್. ಇಲ್ಲ ಅಪ್ಪ, ನಾನು ಹೇಳಿಲ್ಲ ಅಂದರೆ ನಿಮಗೂ ಕಷ್ಟ ಆಗುತ್ತೆ.
ಇಲ್ಲ ಅಪ್ಪಾಜಿ, ನಾನು ಹೇಳಲಿಲ್ಲ ಅಂದ್ರೆ ನಿಮಗೆ ತೊಂದರೆ ಆಗುತ್ತೆ.
ಆದ್ರಾಗಲಿ ಬಿಡಮ್ಮ ಆದರೆ ನಿನ್ನ ಜೀವನ ಮುಂದೆ ಇಟ್ಕೊಂಡು ನಾನು ನಿರ ನಿರಪರಾಧಿ ಅಂತ ಪ್ರೂವ್ ಆಗೋದು ಬೇಕಾಗಿಲ್ಲ.